ಕೊರಟಗೆರೆ ನ್ಯೂಸ್. ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆ ಅಗ್ರಹಾರ ಗ್ರಾಮ ಪಂಚಾಯಿತಿಯಲ್ಲಿ ಯಶಸ್ವಿಯಾಗಿ ನಡೆಯಿತು. ಕೊರಟಗೆರೆ ತಾಲೂಕಿನ ಜಟ್ಟಿ ಅಗ್ರಹಾರ ಗ್ರಾಮ ಪಂಚಾಯಿತಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಹದಿನೈದನೇ ಹಣಕಾಸು ಯೋಜನೆಯ ಕಾಮಗಾರಿಗಳ ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಇಂದು ನಡೆಯಿತು. ನೋಡಲ್ ಅಧಿಕಾರಿಯಾಗಿ ಹಿಂದುಳಿದ ವರ್ಗಗಳ ತಾಲೂಕು ಯೋಜನಾಧಿಕಾರಿ ಅನಂತರಾಜು ಭಾಗವಹಿಸಿದ್ದರು. ತಾಲೂಕು ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಂಯೋಜಕ ಲೋಕೇಶ್ ರವರು ಗ್ರಾಮ ಪಂಚಾಯಿತಿ ಮತ್ತು ಇತರೆ ಇಲಾಖೆಗಳು ನರೇಗಾ ಯೋಜನೆಯಡಿ ಕೈಗೊಂಡ ಕಾಮಗಾರಿಗಳು ಮತ್ತು ಹದಿನೈದನೇ ಹಣಕಾಸು ಯೋಜನೆಯ ಕಾಮಗಾರಿಗಳ ಪಟ್ಟಿಯನ್ನ ಸಭೆಯ ಮುಂದೆ ಮಂಡಿಸಿದರು. ತಾಲೂಕು ಪಂಚಾಯಿತಿಯಿಂದ ಕಳೆದ ವರ್ಷಗಳ ಅವಧಿಯಲ್ಲಿ ಕೈಗೊಂಡ ಕಾಮಗಾರಿಗಳ ಪಟ್ಟಿಯನ್ನ ಸಭೆಯ ಮುಂದೆ ಮಂಡಿಸಲಾಯಿತು. ನರೇಗಾ ಹಾಗೂ ಹದಿನೈದನೇ ಹಣಕಾಸಿನ ಅಡಿಯಲ್ಲಿ ಎಂಬತ್ತೆರಡು ಲಕ್ಷ ಖರ್ಚು ಮಾಡಲಾಗಿದೆ. ಆದ್ದರಿಂದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪ್ರತಿ ಕುಟುಂಬವು ಯೋಜನೆಯ ಪ್ರಯೋಜನ ಪಡೆದುಕೊಳ್ಳುವುದರ ಮೂಲಕ ಗ್ರಾಮದ ಅಭಿವೃದ್ಧಿಗೆ ಸಹಕರಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೃಷಿ ಇಲಾಖಾ ಎಡಿ ರುದ್ರಪ್ಪ, ಉಪಾಧ್ಯಕ್ಷೆ ಸರಸ್ವತಮ್ಮ, ಮಂಜುನಾಥ್, ಅಭಿವೃದ್ಧಿ ಅಧಿಕಾರಿ ರಂಗನರಸಯ್ಯ, ಕಾರ್ಯದರ್ಶಿ ಮುನಿಯಯ್ಯ, ಸದಸ್ಯರಾದ ದ್ರಾಕ್ಷಾಯಿಣಿ, ಗೋವಿಂದರಾಜು, ಕರಿಯಣ್ಣ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನಮ್ಮ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ನೋಡಲ್ ಅಧಿಕಾರಿಗಳಾದಂಥ ಅನಂತರಾಜ್ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ ನಡೆಸ್ಕೊಡ್ತಿದ್ದಾರೆ. ಅದೇ ರೀತಿ ಲೋಕೇಶ್ ಅವರು ಸಹ ತಾಲೂಕು ಪಂಚಾಯತಿ ಲೆಕ್ಕ ಪರಿಷತ್ನ ಅಧಿಕಾರ ಅಧಿಕಾರಿಗಳಾಗಿ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಮ್ಮ ಪಂಚಾಯಿತಿಯಲ್ಲಿ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನಲ್ಲಿ ಎಷ್ಟು ಆಯವ್ಯಯವಾಗಿದೆ ಅದರ ಬಗ್ಗೆ ಸಂಪೂರ್ಣವಾದಂತಹ ತಮ್ಮೆಲ್ಲರ ಮುಂದೆ ವರದಿಯನ್ನ ಓದಿದ್ದಾರೆ. ಈ ವರದಿಯಲ್ಲಿ ತಮ್ಗೇನಾದರೂ ಅನುಮಾನ ಬಂದು ಅಥವಾ ಅದರ ಬಗ್ಗೆ ಹೋಗಿ ನಾವು ತಿಳ್ಕೋಬೇಕು ಅಂತ ಹೇಳಿದ್ರೆ ಅವರು ಸರಿಯಾದಂಥ ಮಾಹಿತಿಯನ್ನ ಕೊಡ್ತಾರೆ. ಈಗ ನಮ್ಮ ಮಂಜಣ್ಣವ್ರು ಹೇಳಿದ್ರು, ಎನ್ ಆರ್ ಇ ಜಿಯಲ್ಲಿ ಕೆಲವು ನಾವು ಹಿಂದೆ ಬಿದ್ದು ಹೋಗ್ಬೇಕು, ನಾವು ಹಿಂದೆ ಬಿದ್ದೋದ್ರೆ ಅಷ್ಟೇ ಕೆಲಸಗಳಾಗೋದು. ಅಧಿಕಾರಿಗಳು ಈಗ ಕೆಲವರು ನೋಡೋ ನಮ್ಮ ಎನ್ ಆರ್ ಇ ಜಿಗೆ ಒಬ್ಬರೇ ಇರೋದು ಕಂಪ್ಯೂಟರ್ ಆಪರೇಟರ್. ಅವ್ರಿಗೆ ಗಾಂಧೀಜಿ ಜಯಂತಿ ಗಾಂಧಿ ಜಯಂತಿ ಕಾರ್ಯಕ್ರಮದಲ್ಲಿ ಹದಿನೈದು ದಿನ ಸ್ವಚ್ಛತೆ ಕಾರ್ಯಕ್ರಮಕ್ಕೆ ಹಾಕೊಂಡ್ರು.
ಆಮೇಲೆ ಈ ಈ ಜನಗಣತಿಗೆ ಹಾಕೊಂಡ್ರು. ಈ ಜನಗಣತಿಗೆ ಹಾಕೊಂಡು ಈ ಸ್ವಚ್ಛತೆ ಅಭಿಯಾನ ಸುಮಾರು ಹೆಚ್ಚು ಒಂದು ನಲವತ್ತೈದು ದಿನಗಳ ಕಾಲ ಅವ್ರು ಯಾವುದೇ ರೀತಿ ಎನರ್ಜಿ ವರ್ಕ್ ಮಾಡೋಕ್ಕಾಗಲಿಲ್ಲ. ಆ ಆ ಮಾಡಿದಂಥ ಸಮಯದಲ್ಲಿ ಇಂಥ ಸಮಸ್ಯೆಗಳು ಉದ್ಭವ ಆಗ್ತವೆ. ಈ ಸಮಸ್ಯೆಗಳು ಉದ್ಭವ ಆದ ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕು, ನಾವು ಅದನ್ನ ಸರಿದೂಗಿಸ್ಕೊಂಡೋಗಿ ಯಾವುದೇ ರೀತಿ ತೊಂದರೆ ಆಗದಂಗೆ ಮಾಡ್ಕೊಂಡು ಹೋಗ್ಬೇಕು. ಇವು ನೀವೇನ್ ಏನ್ ಸಾರ್ವಜನಿಕರು ಬಂದಿದ್ರ, ನಿಮ್ಗೆ ಏನಾದ್ರು ಉದ್ಯೋಗ ಖಾತ್ರಿಯಲ್ಲಿ ನಿಮ್ಗೆ ಯಾವ ಸೌಲಭ್ಯ, ಬದ ನಿರ್ಮಾಣ ಬದು ನಿರ್ಮಾಣ ಮಾಡ್ಕೋಬೋದು, ಸಿ ಸಿ ಚರಂಡಿ ಮಾಡ್ಬೋದು, ರಸ್ತೆಗಳು ಮಾಡ್ಬೋದು, ಜಲ್ಲಿ ರಸ್ತೆ, ಮತ್ತೆ ಮಾವಿನ ಗಿಡ ಹಾಕ್ಬೋದು, ತೆಂಗಿನ ಸಸಿ ಹಾಕ್ಬೋದು, ಗುಲಾಬಿ ಗಿಡ ಹಾಕ್ಬೋದು. ಅಂಥವನ್ನೆಲ್ಲ ನೀವು ಗ್ರಾಮ ಸಭೆಗಳ ಅಥವಾ ನೇರವಾಗಿ ಬಂದು ಸದಸ್ಯರು ಇರ್ಬೋದು ಅಥವಾ ಅಧ್ಯಕ್ಷ ಇರ್ಬೋದು, ಪಂಚಾಯತಿಗೆ ಬಂದು ಇಂಜಿನಿಯರ್ಸ್ ಇರ್ತಾರೆ. ಇಂಜಿನಿಯರ್ಸ್ ಅಷ್ಟೇ, ನಿಮ್ಗೆ ಏನ್ ಡೇಟ್ ಕೊಟ್ಟಿರ್ತಾರೋ ಆ ಡೇಟಲ್ಲಿ ನಮ್ಮ ಪಂಚಾಯತಿಗೆ ಬರ್ಬೇಕು. ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ, ನೀವು ಒಬ್ರು ಬರಲ್ಲ. ನಾವು ಫೋನ್ ಮಾಡ್ತೀವಿ, ಎಕ್ಸಾಂಪಲ್ ನಾನೇ ಫೋನ್ ಮಾಡಿದಾಗ ನೀವು ಅಲ್ಲಿದ್ದೀವಿ ಇಲ್ಲಿದ್ದೀವಿ ಅಂತ ಹೇಳ್ತೀರ. ನೀವು ಅಲ್ಲಿ ಹೇಳ್ದಾಗ ನಮ್ಮ ರೈತರು ಯಾವ ಯಾವ ರೀತಿ ಅನುಕೂಲ ಆಗ್ತದೆ? ನಿಮ್ ಸರ್ಕಾರದಿಂದ ಸಂಬಳ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ನಿಮ್ಗೇನು ನಮ್ಮ ಪಂಚಾಯತಿಗೆ ಇಂಥ ದಿನ ಅಂತ ಒಂದು ವಾರಕ್ಕೆ ಒಂದ್ ದಿನ, ಎರಡು ದಿನ ಅಥವಾ ಮೂರು ದಿನ ಇರುತ್ತೆ. ಆ ದಿನ ಕಂಪಲ್ಸರಿ ಕೆಲಸ ಇರುತ್ತೋ ಬಿಡುತ್ತೋ ಗೊತ್ತಿಲ್ಲ, ನೀವು ಕಂಪಲ್ಸರಿ ಇರಲೇಬೇಕು. ಮೇಲಧಿಕಾರಿ ಮೇಲಧಿಕಾರಿಗಳಿಗೆ ಏನ್ ಬೇಕಾದ್ರೆ ನಾವು ವರದಿ ಸಲ್ಲಿಸಿ ಮತ್ತೆ ನಾವು ಕಾನೂನು ರೀತಿ ಕ್ರಮ ಕೈಗೊಳ್ತೀವಿ. ಅದೇ ರೀತಿ ತಾಲೂಕು ಮಟ್ಟದ ಅಧಿಕಾರಿಗಳು ಸಹ ಅಷ್ಟೇ, ಈ ಒಂದು ಗ್ರಾಮ ಸಭೆಗೆ ಇನ್ನೂ ಕೆಲವರು ಬಂದಿಲ್ಲ, ಯಾರು ಬಂದಿಲ್ಲ ಅವ್ರಿಗೆ ದಯಮಾಡಿ ನೋಟಿಸ್ ಕೊಡಿ ಸರ್. ಈ ಒಂದು ಕೃಷಿ ಇಲಾಖೆ ಅಧಿಕಾರಿಗಳು ಬಂದರೆ ಆ ಕೃಷಿಗೆ ಸಂಬಂಧಪಟ್ಟಂತ ಏನ್ ಬೇಕೋ ಮಾಹಿತಿಯನ್ನು ಕೊಡ್ತಾರೆ. ಅದೇ ರೀತಿ ತೋಟಗಾರಿಕೆ, ತೋಟಗಾರಿಕೆಯಲ್ಲಿ ಹಲವಾರು ಈ ಮಿಷಿನರಿ ಹುಲ್ಲುಡಿಯೋದಾಗಿರ್ಬೋದು ಮತ್ತು ಏನು ಈ ಬೇವಿನ ಸಸಿಗೆ ಹಿಂಡಿ ಬೇವಿನ ಹಿಂಡಿ ಆಗ್ಬೋದು, ಹಲವಾರು ಅನುಕೂಲಗಳಿರ್ತವೆ. ಅದನ್ನೆಲ್ಲ ಕೆಲವು ರೈತರುಗಳು ನಿಮ್ಗೆ ಗೊತ್ತಿಲ್ಲ, ಗೊತ್ತಾ ಯಾರಿಗಾದ್ರೂ ಗೊತ್ತಿಲ್ಲ. ನೀವು ಅಂತ ಬಂದು ಅಧಿಕಾರಿಗಳು ಬಂದು ನಿಮ್ಗೆ ಹೇಳಿದಂಥ ಸಂದರ್ಭದಲ್ಲಿ ನೀವು ಉಪಯೋಗಿಸ ಉಪಯೋಗನ ಮಾಡ್ಕೋಬೋದು. ಈ ಒಂದು ಗ್ರಾಮ ಸಭೆಗೆ ಆಗಮಿಸಿ ಈ ಒಂದು ಲೆಕ್ಕ ಪರಿಶೋಧನೆಯಲ್ಲಿ ನಿಂತು ಈ ಒಂದು ಕಾರ್ಯಕ್ರಮವನ್ನು ಮುಂದುವರಿಸಿ ಕೊಡಲಿದ್ದಾರೆ.
ಕ್ರಮಬದ್ಧವಾಗಿ ಪರಿಶೀಲಿಸಿ ಇವತ್ತು ಗ್ರಾಮ ಸಭೆಯಲ್ಲಿ ಮಂಡಿಸಿದಂತಹ ಗೌರವಾನ್ವಿತ ಲೋಕೇಶ್ ಸರ್ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಈಗ ಈ ಒಂದು ಗ್ರಾಮ ಸಭೆಯಲ್ಲಿ ನಮ್ಮ ಗೌರವಾನ್ವಿತ ಇಂಜಿನಿಯರ್ಗಳಾದಂತಹ ಶ್ರೀಮತಿ ರಮ್ಯಾ ಮತ್ತು ವೀಣಾರವರು ಈ ಇದು ಗ್ರಾಮ ಸಭೆಯಲ್ಲಿ ಪರಿಚಯ ಇದು ಮಾಡಿಕೊಂಡು ತಾವು ಯಾವ ಇಲಾಖೆಯಲ್ಲಿ ಯಾವ ಯೋಜನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇಬ್ಬರು ಪರಿಚಯ ಇದು ಮಾಡಿ ನಂತರ ಗೌರವ.
ಕೇಳಿಸ್ಕೊಳ್ಳಿ. ಕೊನೆಯದಾಗಿ ಏನಾದರೂ ಇದ್ದರೆ ಚರ್ಚೆ ಮಾಡೋಣ ಗಮನಿಸಿ.
ಒಟ್ಟು ತಾಲೂಕು ಪಂಚಾಯಿತಿ ವತಿಯಿಂದ ತಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎರಡು ಸಾವಿರದ ಐದನೇ ಸಾಲಿನ ಅವಧಿಯಲ್ಲಿ ಒಟ್ಟು ಇಪ್ಪತ್ತ ಒಂದು ಕಾಮಗಾರಿಗಳು ಅನುಷ್ಠಾನ ಆಗಿದ್ದು, ಈ ಇಪ್ಪತ್ತೊಂದು ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ಇಪ್ಪತ್ತು ರೂಪಾಯಿಗಳ ಅನುದಾನವನ್ನು ವೆಚ್ಚವಾಗಿ ಭರಿಸಿರ್ತಾರೆ. ಇದರಲ್ಲಿ ಒಂದು ಲಕ್ಷದ ಒಟ್ಟು ಎಂಟು ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿರ್ತಾರೆ. ಈ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತ ಮಾಹಿತಿಯನ್ನು ಮಂಡಿಸೋದಾದ್ರೆ, ನವಿಲುಕುರ್ಕೆ ಗ್ರಾಮದ ಕುಡಿಯುವ ನೀರಿನ ಸಿಸ್ಟಮ್ನಿಂದ ಅಶ್ವತ್ಥನಾರಾಯಣ ಮನೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿ. ಈ ಕಾಮಗಾರಿಗೆ ಸಂಬಂಧಪಟ್ಟಂತೆ ಒಂದು ಲಕ್ಷ ನಲವತ್ತೊಂಬತ್ತು ಸಾವಿರದ ನಾನ್ನೂರ ಹದಿನೇಳು ರೂಪಾಯಿಗಳನ್ನ ಒಟ್ಟು ವೆಚ್ಚವಾಗಿ ಭರಿಸಿದ್ದು, ಇದರಲ್ಲಿ ಒಂಬತ್ತು ಸಾವಿರದ ನೂರ ಇಪ್ಪತ್ತೆರಡು ರೂಪಾಯಿಗಳನ್ನ ತೆರಿಗೆ ಬಾಬ್ತಾಗಿ ಕಟಾಯಿಸಿಕೊಂಡು ಒಂದು ಲಕ್ಷ ನಲವತ್ತು ಸಾವಿರದ ಇನ್ನೂರ ತೊಂಬತ್ತೈದು ರೂಪಾಯಿಗಳನ್ನ ಪಾವತಿಸಿರೋದು ಕಂಡುಬಂದಿರ್ತದೆ. ನವಿಲುಕುರ್ಕೆ ಗ್ರಾಮದಲ್ಲಿ ಎಸ್ ಟಿ ವೆಂಕಟೇಶ್ವರ ಮನೆಯ ಮುಂಭಾಗ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿ. ಈ ಕಾಮಗಾರಿಗೆ ಸಂಬಂಧಪಟ್ಟಂತೆ ನಲವತ್ತೊಂಬತ್ತು ಸಾವಿರದ ಏಳ್ನೂರ ಇಪ್ಪತ್ನಾಲ್ಕು ರೂಪಾಯಿಗಳನ್ನ ಒಟ್ಟು ವೆಚ್ಚವಾಗಿ ಭರಿಸಿದ್ದು, ಇದರಲ್ಲಿ ಮೂರು ಸಾವಿರದ ಐವತ್ತೆರಡು ರೂಪಾಯಿಗಳನ್ನ ತೆರಿಗೆ ಬಾಬ್ತಾಗಿ ಕಟಾಯಿಸಿಕೊಂಡು ನಲವತ್ತಾರು ಸಾವಿರದ ಆರುನೂರ ಎಪ್ಪತ್ತೆರಡು ರೂಪಾಯಿಗಳನ್ನ ಪಾವತಿಸಿರೋದು ಕಂಡುಬಂದಿರ್ತದೆ. ಅಗ್ರಹಾರದಿಂದ ತರ್ಟಿವರೆಗೆ ಪೈಪ್ಲೈನ್ ಕಾಮಗಾರಿ. ಈ ಕಾಮಗಾರಿಗೆ ಸಂಬಂಧಪಟ್ಟಂತೆ ಎರಡು ಲಕ್ಷದ ಮೂವತ್ತೊಂದು ಸಾವಿರದ ಒಂಬೈನೂರ ಎಂಬತ್ತೇಳು ರೂಪಾಯಿಗಳನ್ನು ಒಟ್ಟು ವೆಚ್ಚವಾಗಿ ಭರಿಸಿದ್ದು, ಇದರಲ್ಲಿ ಐದು ಸಾವಿರದ ನಾನ್ನೂರ ಎಪ್ಪತ್ಮೂರು ರೂಪಾಯಿಗಳನ್ನು ತೆರಿಗೆ ಬಾಬ್ತಾಗಿ ಕಟಾಯಿಸಿಕೊಂಡು ಎರಡು ಲಕ್ಷ ಇಪ್ಪತ್ತಾರು ಸಾವಿರದ ಐನೂರ ಹದಿನಾಲ್ಕು ರೂಪಾಯಿಗಳನ್ನು ಪಾವತಿಸಿರೋದು ಕಂಡುಬಂದಿರ್ತದೆ. ಜಂಪೇನಹಳ್ಳಿ ಚಿಕ್ಕಿರಣ್ಣನ ಮನೆಯಿಂದ ಕೃಷ್ಣಪ್ಪನ ಮನೆಯವರೆಗೆ ಪೈಪ್ಲೈನ್ ಮತ್ತು ಸಿಸ್ಟಮ್ ಅಳವಡಿಕೆ ಕಾಮಗಾರಿ. ಈ ಕಾಮಗಾರಿಗೆ ಸಂಬಂಧಪಟ್ಟಂತೆ ಒಟ್ಟು ಒಂದು ಲಕ್ಷ ತೊಂಬತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೈದು ರೂಪಾಯಿಗಳನ್ನು ಒಟ್ಟು ವೆಚ್ಚವಾಗಿ ಭರಿಸಿದ್ದು, ಇದರಲ್ಲಿ ಐದು ಸಾವಿರದ ನಾನ್ನೂರ ಇಪ್ಪತ್ತು ರೂಪಾಯಿಗಳನ್ನು ತೆರಿಗೆ ಬಾಬ್ತಾಗಿ ಕಟಾಯಿಸಿಕೊಂಡು ಒಂದು ಲಕ್ಷ ತೊಂಬತ್ಮೂರು ಸಾವಿರದ ನಾನ್ನೂರ ಅರವತ್ತೈದು ರೂಪಾಯಿಗಳನ್ನು ಪಾವತಿಸಿರೋದು ಕಂಡುಬಂದಿರ್ತದೆ. ತದನಂತರ ಗ್ರಾಮ ಸಭೆಯನ್ನು ಆಯೋಜನೆ ಮಾಡ್ತಾರೆ. ಗ್ರಾಮ ಸಭೆಯಲ್ಲಿ ಆದ್ಯತಾವಾರು ಪಟ್ಟಿಯನ್ನು ಮಾಡಿಕೊಂಡು, ಯಾಕೆಂದರೆ ಒಂದು ಹತ್ತು ವಾರ್ಡ್ ಇದ್ರೆ ಒಂದೊಂದು ಅಂದರೆ ಕಾಮಗಾರಿಗಳ ಅಥವಾ ವರ್ಷದಲ್ಲಿ ಮಾಡಿ ಹಾಗಾಗಿ ಅಂದ್ರೆ ತಯಾರು ಮಾಡಿ ಮಾನ್ಯ ಮುಖ್ಯ ಕಾರ್ಯ ಅಂತ ಪ್ರೋಗ್ರಾಮ್ ಅವರ ಅನುಮೋದನೆ ಅನುಮೋದನೆ ಅನುದಾನ ಕಾಮಗಾರಿಯನ್ನ ಅನುಷ್ಠಾನ ಮಾಡ್ತದೆ. ಹಾಗಾಗಿ ನೀವು ಆಗಲ್ಲ ಏನು ಎರಡು.
ಇದ್ದೀನಿ. ಸೊ ಇದು ಮೊದಲಿಗೆ ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆ ಆಗಿರೋದ್ರಿಂದ ಆಲ್ಮೋಸ್ಟ್ ನಮ್ಮ ಲೋಕೇಶ್ ಅವರು ಸರ ಸವಿಸ್ತಾರವಾಗಿ ವಿವರಣೆ ಮಾಡಿದ್ದಾರೆ. ಆದರೂ ಕೂಡ ನಮ್ಮ ಇಲಾಖೆಯಲ್ಲಿ ಬದು ನಿರ್ಮಾಣ ಕಾಮಗಾರಿಯನ್ನು ಈ ಒಂದು ಯೋಜನೆಯಲ್ಲಿ ಮಾಡಕ್ ಕೊಡ್ತೀವಿ. ಸೊ ಇದು ಏನು ಅಂತ ಅಂದರೆ, ಸೊ ಕ್ರಿಯಾ ಯೋಜನೆಯಲ್ಲಿ ಯಾರು ಆಸಕ್ತ ರೈತರು ಇರ್ತಾರೆ, ಫಲಾನುಭವಿಗಳು ಇರ್ತಾರೆ. ಈಗಾಗಲೇ ನಮ್ಮ ಲೋಕೇಶ್ ಅವರು ಹೇಳ್ದಂಗೆ ಅನುಮೋದನೆಗೊಂಡಂಥ ಫಲಾನುಭವಿಗಳು ಈ ಒಂದು ಯೋಜನೆಯಲ್ಲಿ ಬದು ನಿರ್ಮಾಣ ಕಾಮಗಾರಿಯನ್ನು ಮಾಡ್ಕೋಬೋದು. ಸೊ ಈಗ ಪಂಚಾಯತಿನಲ್ಲೂ ಮಾಡ್ತಿದ್ದಾರೆ. ಈಗ ಈ ಒಂದು ಇದರಲ್ಲಿ ಸೊ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ನಮ್ಮ ಇಲಾಖೆಯಲ್ಲಿ ಇಲ್ಲಿ ಈ ಪಂಚಾಯತಿನಲ್ಲಿ ಯಾವುದೂ ಕೂಡ ಆ ಕಾಮಗಾರಿ ಆಗಿಲ್ಲ. ಭವಿಷ್ಯ ಈ ವರ್ಷದಲ್ಲಿ ಆಗಿದೆ. ಸೊ ಅಂಥ ಯಾರಾದರೂ ನಮ್ಮ ಒಂದು ಕ್ರಿಯೋಜನೆಯಲ್ಲಿ ಅನುಮೋದನೆಗೊಂಡಿರುವಂಥ ರೈತರು ಮಾತ್ರ, ಅಂದರೆ ನಾನು ಮಾಡ್ಕೊಂತೀವಿ ಅಂತ ಆಸಕ್ತ ಫಲಾನುಭವಿಗಳಿದ್ದರೆ, ಸೊ ಈಗ ಇವಾಗಲೇ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಕ್ರಿಯೋಜನೆ ಆವಾಗ ಇವಾಗಲೇ ಸೇರಿಸ್ಬೋದು.
ನಾನೇನೋ ಯೋಚನೆ ಮಾಡ್ತೀನಲ್ಲ.
ಸೊ ಆ ವರ್ಷದಲ್ಲಿ ನೀವು ಮಾಡ್ಕೊಬೇಕು. ಸೊ ಈಗ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ನಾವು ಫಲಾನುಭವಿಗಳು ಕ್ರಿಯೋಜನೆ ಸೇರಿಸಿದೀವಿ ಅಂದರೆ, ಸೊ ನೀವು ಕಡ್ಡಾಯವಾಗಿ ಆ ವರ್ಷದಲ್ಲಿ ಮಾಡ್ಕೊಬೇಕು. ಸುಮ್ಮನೆ ಸೇರಿಸೋದು ಮಾಡ್ಕೊಳ್ಳಿಲ್ಲ ಅಂದರೆ ಅದಕ್ಕೂ ಅರ್ಥ ಇರಲ್ಲ. ಸೊ ಅಂಥ ಫಲಾನುಭವಿಗಳು ಯಾರಾದರೂ ಕ್ರಿಯೋಜನೆಯಲ್ಲಿ ಇದ್ದರೆ, ಸೊ ಈಗೆಲ್ಲ ಬೆಳೆ ಕಟಾವು ಆಗ್ತಿದೆ. ಸೊ ಕಟಾವಾದ ನಂತರ ನೀವು ನಮ್ಮ ಒಂದು ಬದು ನಿರ್ಮಾಣ ಕಾಮಗಾರಿ ಮಾಡ್ಕೋಬೋದು. ಇದಲ್ದಲೆ ಸೊ ಈಗ ನಮ್ಮ ಇವರು ಕೂಡ ಹೇಳಿದ್ರು, ಸೊ ಇದು ಕಟಾವು ಸಮಯ ಆಗಿರೋದ್ರಿಂದ ನಾವು ಈಗಾಗಲೇ ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಟಾರ್ಪಲ್ನ ದಾಸ್ತಾನು ಮಾಡಿ ವಿತರಣೆ ಮಾಡಿದ್ದೀವಿ. ಇನ್ನೂ ಕೂಡ ಹೆಚ್ಚಿನ ಬೇಡಿಕೆ ಇದೆ, ನಾವು ಕೂಡ ಈಗ ಇಂಡೆಂಟ್ ಕೊಟ್ಟಿದ್ದೀವಿ, ತರಿಸ್ಕೊಡೋದಕ್ಕೆ ವ್ಯವಸ್ಥೆನ ಕ್ರಮ ಕೈಗೊಳ್ತೀವಿ. ಇದಲ್ದಲೆ ಸೊ ಈಗ ಇನ್ನೇನು ಬೇಸಿಗೆ ಪ್ರಾರಂಭ ಆಗ್ತಾ ಇರೋದ್ರಿಂದ, ಅಂದರೆ ಏನು ನಮ್ಮಲ್ಲಿ ಪ್ರಮುಖವಾದ ಕಾರ್ಯಕ್ರಮ ಸೂಕ್ಷ್ಮ ನೀರಾವರಿ ಅಂತ ಹೇಳ್ತೀವಿ, ಅಂದರೆ ಸ್ಪ್ರಿಂಕ್ಲರ್ ಸೆಟ್ ಅಂತ. ಸೊ ಯಾರಾದರೂ ತಡವಾಗಿ ಬಿತ್ತನೆ ಮಾಡಿ ಸೊ ನಮ್ಮ ನೀರಾವರಿ ಇರುತ್ತೆ, ಬೆಳೆನ ಕಾಪಾಡ್ಕೋಬೇಕು ಅಂತಂದರೆ ಸ್ಪ್ರಿಂಕ್ಲರ್ ಸೆಟ್ ಅಂತ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಸೊ ಈಗ ಕಳೆದ ಇಲ್ಲಿವರೆಗೂ ನಾಲ್ಕು ಸಾವಿರದ ನೂರ ಮೂವತ್ತೊಂಬತ್ತು ರೂಪಾಯಿ ಕಟ್ಟಬೇಕಾಯ್ತು, ಅಂದರೆ ಸಬ್ಸಿಡಿ ಹೋಗಿ ಶೇಕಡ ತೊಂಬತ್ತರಷ್ಟು ಸಹಾಯಧನದಲ್ಲಿ. ಈಗ ಎರಡು ಸಾವಿರದ ಆರುನೂರ ಅರವತ್ತಾರು ರೂಪಾಯಿ ಆಗಿದೆ. ಸೊ ಮೂವತ್ತು ಪೈಪು ಐದು ಜೆಟ್ಟನ್ನು ಕೊಡ್ತೀವಿ. ಯಾರು ಆಸಕ್ತ ರೈತರು ಸೊ ನಮಗೆ ಸರ್ ಖಂಡಿತವಾಗ್ಲೂ ಬೋರ್ವೆಲ್ ಇದೆ, ಸ್ಪ್ರಿಂಕ್ಲರ್ ಪೈಪ್ ಬೇಕು ಅಂತ ಆಸಕ್ತ ರೈತರು ಇರ್ತಾರ, ಅವರು ನಮ್ಮ ತೋವಿಲ್ಕೆರೆ ರೈತ ಸಂಪರ್ಕ ಭೇಟಿ ನೀಡಿ. ಸೊ ನೀವು ಅರ್ಜಿ ಸಲ್ಲಿಸಿದ್ದೆ ಆದರೆ ದುಡ್ಡು ಕಟ್ಟಿಸಿ, ದುಡ್ಡು ಕಟ್ಟಿದ್ದ ಒಂದೇ ದಿನದಲ್ಲಿ, ಅಂದರೆ ನಾವೇನು ಮಾಡಿದ್ವಿ, ಮೊದಲೇ ದಾಸ್ತಾನು ಮಾಡಿದ್ದೀವಿ. ಯಾಕೆಂದರೆ ದುಡ್ಡು ಕಟ್ಟಾದ್ಮೇಲೆ ಒಂದು ಲೋಡ್ ಆಗೋವರೆಗೂ ಕಾಯೋ ಅವಶ್ಯಕತೆ ಇಲ್ಲ. ದುಡ್ಡು ಕಟ್ಟಿದ ತಕ್ಷಣವೇ, ಅಂದರೆ ಆರ್ ಟಿ ಜಿ ಎಸ್ ಮಾಡಿದ ತಕ್ಷಣವೇ ಕೂಡ ನಿಮಗೆ ಈ ಒಂದು ಸವಲತ್ತನ್ನು ಕೊಡಿಸ್ಕೊಡ್ತೀವಿ.
ನರೇಗಾ ಯೋಜನೆ ಅಂತ ಒಂದು ಯೋಜನೆಯನ್ನು ತಂದು ತಮ್ಮ ಕೆಲಸಗಳನ್ನು ನಾವೇ ಮಾಡ್ಕೊಬಹುದು, ನಮ್ಮ ಕೈಯಿಂದಲೇ ನಮ್ಮ ಜಮೀನು ಕೆಲಸಗಳನ್ನಾಗಿರ್ಬೋದು, ಬೇರೆ ರಸ್ತೆಗಳನ್ನಾಗಿ ಮಾಡ್ಕೊಂಡು ಅವಕಾಶ ಮಾಡಿಕೊಟ್ಟಿದೆ. ಅದರಂತೆ ನಾನು ಸುಮಾರು ಮೂರ್ನಾಲ್ಕು ಪಂಚಾಯತ್ಗಳಿಗೆ ಈ ಒಂದು ನೋಡಲ್ ಅಧಿಕಾರಿಯಾಗಿ ಹೋದಾಗ ಇಷ್ಟೊಂದು ಸಾಧನೆ ಇರಲಿಲ್ಲ. ಈ ಪಂಚಾಯತಿ ಎಂಬತ್ತೆರಡು ಲಕ್ಷ ಎಪ್ಪತ್ತಾರು ಸಾವಿರದ ಏಳ್ನೂರ ಹದಿನೈದು ರೂಪಾಯಿ ನರೇಗಾ ಇದರಲ್ಲಿ ಕೆಲಸ ಆಗಿದೆ. ಕೆಲಸ ಇಷ್ಟೊಂದು ಕೆಲಸ ಆದಾಗ ಸಣ್ಣ ಪುಟ್ಟ ತೊಡಕುಗಳು ತಪ್ಪುಗಳಾಗೋದು ಸಹಜ ಇರುತ್ತೆ. ಅದನ್ನು ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ನಮ್ಮ ಇಂಜಿನಿಯರ್ಗಳು ಎಲ್ಲ ಸೇರಿ ಕೂತ್ಕೊಂಡು ಈ ಆಕ್ಷೇಪಣೆ ಏನಿಟ್ಟಿದ್ದಾರೆ ಆಕ್ಷೇಪಣೆಗೆ ಸರಿಯಾದ ಉತ್ತರಗಳನ್ನ ಕೊಟ್ಟು ಆಕ್ಷೇಪಣೆ ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಅವರಿಗೆ ಒಂದು ಸಭೆಯ ಮೂಲಕ ಸೂಚಿಸ್ತಾ ಇದ್ದೇನೆ. ಅದೇ ರೀತಿ ಕೆಲವು ಸಣ್ಣ ಪುಟ್ಟ ಅಧಿಕಾರಿಗಳನ್ನ ಈಗ ಆಲ್ರೆಡಿ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಆಲೇ ಕ್ಲಿಯರ್ ಮಾಡಿಬಿಟ್ಟು ಕ್ಲಿಯರೇ ಮಾಡಿಬಿಟ್ಟಿದ್ದಾರೆ.
ಇದು ಫಸ್ಟ್ ನೋಡಿದ್ದು ನಾನು ಇಲ್ಲೇ. ಎಲ್ಲರೂ ಕಟ್ತೀವಿ ಸರ್, ಮಾಡ್ತೀವಿ ಸರ್ ಕಥೆನೇ ಹೇಳ್ತಿರ್ತಾರೆ. ಅದು ಇವರೇ ಕ್ಲಿಯರೇ ಮಾಡ್ಬಿಟ್ಟಿದ್ದಾರೆ. ಅವ್ರಿಗೇನು ಅವ್ರ ಮನಸ್ಸಿಗೆ ಇದು ತಪ್ಪು ಅಂತ ಗೊತ್ತಾಗಿ ಮಿಸ್ ಆಗಿದೆ ಅಂತ ಗೊತ್ತಾದ ತಕ್ಷಣ ಅವರಲ್ಲೇ ಒಂದು ನಾಲ್ಕೈದು ಕೇಸನ್ನು ಕ್ಲಿಯರ್ ಮಾಡಿಬಿಟ್ಟಿದ್ದಾರೆ. ಅದೇ ರೀತಿ ಎಲ್ಲ ಪಂಚಾಯತಿಗಳಲ್ಲಿ ಈ ಥರ ಅರ್ಥಕೊಂಡು ನಮ್ಮ ಕೆಲಸ ನಮ್ದಿದು ಅಂತ ಸರ್ಕಾರದ ಹಣ, ಸರ್ಕಾರದ ಕೆಲಸ, ಸರ್ಕಾರಿ ಕೆಲಸ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ಕೆಲಸವನ್ನು ನಿರ್ವಹಿಸಬೇಕು ಅಂತ ಈ ಒಂದು ಸಭೆಯ ಮೂಲಕ ಸೂಚಿಸುತ್ತಾ, ಮತ್ತೆ ಈ ಪಂಚಾಯತಿನಲ್ಲಿ ಇನ್ನೂ ಹೆಚ್ಚಿನ ಕಾಮಗಾರಿಗಳನ್ನ ಪಡ್ಕೊಬೇಕು ಜನಗಳು ಜನಗಳು ಮತ್ತು ಸಾರ್ವಜನಿಕರು ಈ ಒಂದು ನರೇಗಾ ಸೌಲಭ್ಯವನ್ನ ಪಡ್ಕೊಬೇಕು. ಮತ್ತೆ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ತಾಲೂಕು ಮಟ್ಟದ ಲೈನ್ ಡಿಪಾರ್ಟ್ಮೆಂಟ್ಗಳೇನಿದಾವೆ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಮೀನುಗಾರಿಕೆ ಇಲಾಖೆ, ಇಂಥ ಇಲಾಖೆಗಳಿಂದ ರೈತರುಗಳಿಗೆ ಮತ್ತು ಸಾರ್ವಜನಿಕ ಹೆಚ್ಚಿನ ಸಬ್ಸಿಡಿಯ ಸೌಲಭ್ಯಗಳಿರ್ತವೆ, ಅವುಗಳನ್ನ ಪಡ್ಕೊಬೇಕು ಅಂತ. ಮತ್ತೆ ನಮ್ಮ ರುದ್ರಪ್ಪನವರು ಸವಿಸ್ತಾರವಾಗಿ ಕೃಷಿ ಇಲಾಖೆ ಎಲ್ಲ ಸವಲತ್ತುಗಳ ಬಗ್ಗೆ ತಿಳಿಸಿದರು. ಆ ರೀತಿ ಪ್ರತಿ ಗ್ರಾಮ ಸಭೆಗೂ ಸಮೇತ ಪಿ ಡಿ ಒಗಳು ಹೆಚ್ಚಿನ ಒತ್ತಡ ಕೊಟ್ಟು ಆಯಾ ಲೈನ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳೇನಿರ್ತಾರೆ ಅವರುಗಳನ್ನ ಈ ಒಂದು ಸಭೆಗೆ ಕರೆಸೋಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ಅವ್ರಿಗೂ ಮತ್ತೆ ಸೂಚಿಸುತ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿ ಕಳಿಸಿಕೊಟ್ಟಂತಹ ಎಲ್ಲರಿಗೂ ವಂದಿಸುತ್ತಾ.